ನೆಲಮಂಗಲ ಪೊಲೀಸ್ ಠಾಣೆಗೆ ಮರಳಿ ಬಂದ ಇನ್ಸ್ಪೆಕ್ಟರ್ ನೆಚ್ಚಿನ ಅಧಿಕಾರಿಯನ್ನ ಸ್ವಾಗತಿಸಲು ಕಾದು ಕುಳಿತ ನಾಗರಿಕರು. ಹಸನ್ಮುಖಿ ಜನಸ್ನೇಹಿ ಎಂದೇ ಖ್ಯಾತಿ ಪಡೆದ ದಕ್ಷ ಅಧಿಕಾರಿ. ದಕ್ಷತೆಗೆ ಮತ್ತೊಂದು ಹೆಸರೇ ಎಸ್ಡಿ ಶಶಿಧರ್. ಲೋಕಸಭೆ ಚುನಾವಣೆ ನಿಮಿತ್ತ ಬೇರೆ ತಾಲೂಕಿಗೆ ವರ್ಗಾವಣೆಯಾಗಿದ್ದ ಎಸ್ಡಿ ಶಶಿಧರ್ ಚುನಾವಣೆ ಮುಗಿದ ಮೇಲೆ ಮತ್ತೆ ನೆಲಮಂಗಲ ಟೌನ್ ಠಾಣೆಗೆ ರಿಪೋರ್ಟ್ ಆಗಿದ್ದಾರೆ. ವಿಚಾರ ತಿಳಿದ ನಾಗರಿಕರು ನೆಲಮಂಗಲ ಟೌನ್ ಠಾಣೆ ಮುಂದೆ ಹಾಜರ್. ಹಾರ ತುರಾಯಿ ಹಿಡಿದು ತಾಲೂಕಿನ ಸಂತನಿಗೆ ವೈಟಿಂಗ್. ಠಾಣೆಗೆ ಬಂದ ಇನ್ಸ್ಪೆಕ್ಟರ್ಗೆ ಸಾರ್ವಜನಿಕರಿಂದ ಅದ್ಧೂರಿ ಸ್ವಾಗತ.
ಸಾಹೇಬ್ರು ವಾಪಸ್ ಬಂದು ಭಾಳ ನೆಲಮಂಗಲ ಜನಕ್ಕೆ ಭಾಳ ಸಂತೋಷ ಆಗಿದೆ. ಯಾಕೆಂದರೆ ಅವರು ಜನಸ್ನೇಹಿ ಆಗಿರ್ತಕ್ಕಂಥವ್ರು. ಜನರಲ್ಲಿ ಕೂತು ಅದನ್ನು ಯಾವ ರೀತಿ ಅದು ನಿಭಾಯಿಸಬೇಕು, ಯಾವ ರೀತಿ ಕೆಲಸ ಮಾಡಬೇಕಂತ ನೋಡಿರ್ತಕ್ಕಂಥವ್ರು. ಜನನಾಯಕರಾಗಿರ್ತಕ್ಕಂಥ ಆಗಿರಬೇಕಾಗಿತ್ತು. ಆದರೆ ಅಧಿಕಾರಿಯಾಗಿ ಬಂದಿರತಕ್ಕಂಥ ನಮ್ಮೆಲ್ಲರೂ ಸಂತೋಷ ಆಗಿರ್ತಕ್ಕಂಥದ್ದು. ಹಾಗೆ ಈ ಸಾಹೇಬರಿಂದ ನೆಲಮಂಗಲಕ್ಕೆ ಬಂದಿರೋದ್ರಿಂದ ಅದೇ ರೀತಿ ಒಳ್ಳೆ ಒಳ್ಳೆ ರೌಡಿಗಳಾಗಿರ್ಬೋದು ಅಥವಾ ಸಮಾಜದಲ್ಲಿ ನಡೀತಕ್ಕಂಥ ಹಲ್ಲೆಗಳು ಏನು ನಡೀತಾವೆ, ಭಾಳಷ್ಟು ನಿರ್ಭೀತಿಯಿಂದ ಆಗಿರ್ತಕ್ಕಂಥದ್ದನ್ನ, ಭಾಳ ನಿರ್ಭೀತಿಯಾಗಿರ್ತಕ್ಕಂಥದ್ದು. ಇವರಿಂದ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳು ಓಡಾಡ್ತಕ್ಕಂಥದ್ದು ಭಾಳಷ್ಟು ನಿರ್ಭೀತಿಯಾಗಿ ಓಡಾಡ್ಬೋದು ನಾವೀಗ.
ಇಂದು ನಮ್ಮ ತಾಲೂಕಿನ ದಕ್ಷ ಪೊಲೀಸ್ ಅಧಿಕಾರಿಯಾದ ಶಶಿಧರ್ ಸರ್ ಅವರು ಚುನಾವಣೆ ನಿಮಿತ್ತ ಅವರು ಬೇರೆ ತಾಲೂಕಿಗೆ ಹೋಗಿದ್ದರು. ಆದರೂ ನಮಗೆ ಬಹಳ ದುಃಖ ಆಗಿತ್ತು. ಇಂದು ಅವರ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಇಂದು ತಿರ್ಗಾ ಮತ್ತೆ ನಮ್ಮ ತಾಲೂಕಿಗೆ ಒಬ್ಬ ಅಧಿಕಾರಿಯಾಗಿ ಬಂದಿರೋದು ಬಡ ಜನತೆಯ ಮತ್ತು ಯಾವುದೇ ಅನ್ಯಾಯ ಅಕ್ರಮ ನಡೆಯದ ಹಾಗೆ ನೋಡಿಕೊಳ್ಳುವಂತಹ ಒಬ್ಬ ದಕ್ಷ ಅಧಿಕಾರಿಯಾಗಿದ್ದಾರೆ ಅವರು. ನಾವು ಇಂದು ಕನ್ನಡ ಸಾಹಿತ್ಯ ಪರಿಷತ್ತು ನಾನು ಅಧ್ಯಕ್ಷನಾಗಿ ಅವರು ಒಂದು ಗೌರವ ಸಮರ್ಪಣೆ ಮಾಡಲು ಬಂದಿದ್ದೇನೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.